ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ಟ್ರಂಪ್ ಡೆಡ್ ಲೈನ್ಗೆ ಕ್ಷಣಗಣನೆ, ಟ್ಯಾರಿಫ್ ಜಾರಿಗೆ ಆರು ದಿನ ಬಾಕಿ, ಡೀಲ್ ಮುಗಿಸೋ ಒತ್ತಡದಲ್ಲಿ ಭಾರತ. ನಮಸ್ಕಾರ ಸ್ನೇಹಿತರೆ, ನಿರಂತರ ಐದು ತಿಂಗಳಿಂದ ನಡೀತಾ ಇರೋ Bharat America trade deal climax ಹಂತಕ್ಕೆ ಬಂದಿದೆ. ಟ್ರಂಪ್ ಡೆಡ್ಲೈನ್ ಮುಗಿಯೋಕೆ ಇನ್ನೇನು ಕೇವಲ ಆರು ದಿನ ಬಾಕಿ ಉಳಿದಿದೆ. ಈ ಆರು ದಿನದಲ್ಲಿ ಹೇಗಾದರೂ ಮಾಡಿ ಭಾರತ ಡೀಲ್ನ ಫೈನಲ್ ಮಾಡಬೇಕು. ಇಲ್ಲಾಂದ್ರೆ ಅಮೆರಿಕ ಭಾರತದ ಮೇಲೆ ಇಪ್ಪತ್ತಾರು ಪರ್ಸೆಂಟ್ಗೂ ಅಧಿಕ ಟ್ಯಾರಿಫ್ ಹಾಕತ್ತೆ. ಇದರಿಂದ ಭಾರತಕ್ಕೆ ನೂರು ಬಿಲಿಯನ್ ಡಾಲರ್ಗೂ ಅಧಿಕ ಲಾಸ್ ಆಗುತ್ತೆ. ಅಲ್ಲದೆ ಸಾವಿರಾರು ಜನ ಜಾಬ್ ಕಳ್ಕೋಬೇಕಾಗತ್ತೆ. I T sector ದೊಡ್ಡ ಮಹಾಪತನದ ಹೊಡೆತವನ್ನು ಫೇಸ್ ಮಾಡಬೇಕಾಗತ್ತೆ. ಹೀಗಾಗಿ ಸರ್ಕಾರದ ಮೇಲೆ ಭಾರಿ ಪ್ರೆಷರ್ ಇದೆ. ಆದರೆ ನಾಲ್ಕು ವಿಚಾರಗಳು ಟ್ರೇಡ್ ಡೀಲ್ ಒಪ್ಪಂದಕ್ಕೆ ಕಗ್ಗಂಟಾಗಿ ಕುಳಿತಿವೆ. ಎಷ್ಟೇ ಚರ್ಚೆ ನಡೆಸಿದ್ರೂ ಬಗೆಹರಿತಾ ಇಲ್ಲ. ಭಾರತ ಇದನ್ನ ಬಗೆಹರಿಸೋಕೆ ಸ್ಪೆಷಲ್ ಕಾಮರ್ಸ್ ಸೆಕ್ರೆಟರಿ ನೇತೃತ್ವದ ನಿಯೋಗವನ್ನು ಕಳಿಸಿದೆ. ಜೂನ್ ಇಪ್ಪತ್ತಾರಕ್ಕೆ ತೆರಳಿರೋ ಈ ತಂಡ ಎರಡು ದಿನದಲ್ಲಿ ವಾಪಸ್ ಆಗಬೇಕಾಗಿತ್ತು, ಆದರೆ ಇನ್ನೂ ಬಂದಿಲ್ಲ. ನೆಗೋಸಿಯೇಷನ್ ಅಷ್ಟು ಟಫ್ ಆಗಿದೆ. ಈಗ ಖುದ್ದು ಟ್ರಂಪ್ ಜೊತೆಗೆ ಮೋದಿನೇ ಮಾತಾಡಬೇಕು ಅಂತ ಹೇಳ್ತಿದ್ದಾರೆ. ಸಿಚುವೇಶನ್ ಅಷ್ಟು ಸೀರಿಯಸ್ ಆಗಿದೆ. ಹಾಗಿದ್ರೆ ಭಾರತ ಅಮೆರಿಕ ಟ್ರೇಡ್ ಡೀಲ್ನಲ್ಲಿ ಏನಾಗ್ತಿದೆ? ಒಪ್ಪಂದಕ್ಕೆ ಮುಳ್ಳಾಗಿರೋ ನಾಲ್ಕು ಅಂಶಗಳು ಯಾವುದು? ಭಾರತ ಈ ಚಾಲೆಂಜಸ್ನ ಹೇಗೆ ಫೇಸ್ ಮಾಡುತ್ತೆ? ಇದರಿಂದ ರೈತರು ಆತಂಕದಲ್ಲಿರುವುದು ಯಾಕೆ? ಎಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. Trump deadline. ಸ್ನೇಹಿತರೆ, ನಿಮಗೆ ಗೊತ್ತಿರಬಹುದು, ಏಪ್ರಿಲ್ ಎರಡಕ್ಕೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತ ಸೇರಿದ ಹಾಗೆ ತೊಂಬತ್ತು ರಾಷ್ಟ್ರಗಳ ಮೇಲೆ ರೆಸಿಪ್ರೋಕಲ್ ಟ್ಯಾರಿಫ್ ಹಾಕಿದ್ರು, ಪ್ರತಿ ಟ್ಯಾರಿಫ್ ಹಾಕಿದ್ರು. ಇದರ ಪ್ರಕಾರ ಏಪ್ರಿಲ್ ಐದರಿಂದ ಅಮೆರಿಕಗೆ ಆಮದಾಗುವ ಭಾರತದ ಎಲ್ಲ ಉತ್ಪನ್ನಗಳ ಮೇಲೆ ಹತ್ತು ಪರ್ಸೆಂಟ್ ಬೇಸ್ಲೈನ್ ತೆರಿಗೆ ಮತ್ತು ಇಪ್ಪತ್ತಾರು ಪರ್ಸೆಂಟ್ ರೆಸಿಪ್ರೋಕಲ್ ತೆರಿಗೆ ಬೀಳ್ತಾ ಇತ್ತು. ಸುಮಾರು ಅರವತ್ತೊಂಬತ್ತು ಬಿಲಿಯನ್ ಡಾಲರ್ನಷ್ಟು ಎಕ್ಸ್ಪೋರ್ಟ್ಗೆ ಹೊಡೆತ ಬೀಳೋ ಆತಂಕ ಇತ್ತು. ಟ್ರಂಪ್ ಆ ದಿನವನ್ನು ಸೋ ಕಾಲ್ಡ್ ಲಿಬರೇಷನ್ ಡೇ ಅಂತ ಕೂಡ ಕರೆದ್ರು. ಆದರೆ ಸಡನ್ ಆಗಿ ಮಾರ್ಕೆಟ್ಸ್ ಬೀಳೋಕೆ ಶುರುವಾದ ತಕ್ಷಣ ಟ್ರಂಪ್ ಉಲ್ಟಾ ಹೊಡೆದ್ರು, ಟ್ಯಾರಿಫ್ನ ಪೋಸ್ಟ್ಪೋನ್ ಮಾಡಿದ್ರು. ಸದ್ಯ ಚೀನಾ ಹೊರತುಪಡಿಸಿ ಉಳಿದೆಲ್ಲ ರಾಷ್ಟ್ರಗಳ ಮೇಲಿನ ರೆಸಿಪ್ರೋಕಲ್ ತೆರಿಗೆ ಹೋಲ್ಡ್ ಮಾಡ್ತೀವಿ, ಹತ್ತು ಪರ್ಸೆಂಟ್ ಬೇಸ್ಲೈನ್ ಟ್ಯಾರಿಫ್ ಬಿಟ್ಟು ಉಳಿದೆಲ್ಲ ರೆಸಿಪ್ರೋಕಲ್ ತೆರಿಗೆಯನ್ನು ತೊಂಬತ್ತು ದಿನಗಳವರೆಗೆ ತಡೆ ಹಿಡಿತೀವಿ, ಆದರೆ ಮೂರು ತಿಂಗಳ ನಂತರ ಮತ್ತೆ ಟ್ಯಾರಿಫ್ ಕಂಟಿನ್ಯೂ ಆಗುತ್ತೆ ಅಂತ ಹೇಳಿದ್ರು. ಅಷ್ಟರೊಳಗೆ ಈ ರಾಷ್ಟ್ರಗಳು ಅಮೆರಿಕದೊಂದಿಗೆ ವ್ಯಾಪಾರ ಒಪ್ಪಂದ ಮಾಡಿಕೊಂಡು ಟ್ಯಾರಿಫ್ ಕಮ್ಮಿ ಮಾಡಬೇಕು ಅನ್ನೋದು ಟ್ರಂಪ್ರ ಲೆಕ್ಕಾಚಾರ ಆಗಿತ್ತು. ಭಾರತ ಕೂಡ ಅಮೆರಿಕ ಸಂಬಂಧ ಉಳಿಸ್ಕೊಳ್ಳೋಕೆ ಹಾಗೆ ತನ್ನ ಎಕ್ಸ್ಪೋರ್ಟ್ ಮಾರ್ಕೆಟ್ನ ರಕ್ಷಣೆ ಮಾಡ್ಕೊಳ್ಳೋಕೆ ಅಮೆರಿಕದೊಂದಿಗೆ ಮಿನಿ ಟ್ರೇಡ್ ಒಪ್ಪಂದ ಶುರು ಮಾಡಿತ್ತು. ಡೆಡ್ಲೈನ್ ಮುಗಿಯುವಷ್ಟರಲ್ಲಿ ಒಪ್ಪಂದ ಫೈನಲ್ ಮಾಡಿ ಟ್ಯಾರಿಫ್ನಿಂದ ಬಚಾವಾಗೋಣ ಅಂತ ಅನ್ಕೊಂಡಿತ್ತು. ಆದ್ರೀಗ ಟ್ರಂಪ್ ಡೆಡ್ಲೈನ್ ಮುಗಿಯೋಕೆ ಬಂದಿದೆ. ಜುಲೈ ಒಂಬತ್ತಕ್ಕೆ ಮತ್ತೆ ರೆಸಿಪ್ರೋಕಲ್ ತೆರಿಗೆ ಜಾರಿಯಾಗುತ್ತೆ. ಆದರೆ ಟ್ರೇಡ್ ಡೀಲ್ ಮಾತ್ರ ಫೈನಲ್ ಆಗ್ತಿಲ್ಲ, ಸ್ಟಕ್ ಆಗೋಗಿದೆ. ಡೀಲ್ಗೆ ಕಗ್ಗಂಟಾದ ಕೃಷಿ.
ಎಸ್ ಸ್ನೇಹಿತರೆ, ಈ ಮಾತುಕತೆಯಲ್ಲಿ ನಾಲ್ಕು ಕೃಷಿ ಪದಾರ್ಥಗಳು ಇತ್ಯರ್ಥ ಆಗ್ತಾ ಇಲ್ಲ. ಮೆಕ್ಕೆಜೋಳ, ಸೋಯಾಬೀನ್, ಡೈರಿ ಉತ್ಪನ್ನ ಮತ್ತು ಎಥನಾಲ್ ರಫ್ತಿಗಾಗಿ ಅಮೆರಿಕ ಭಾರಿ ಪ್ರಯತ್ನ ನಡೆಸ್ತಾ ಇದೆ. ಆದರೆ ಭಾರತ ಒಪ್ತಾ ಇಲ್ಲ. ಇಲ್ಲಿ ಭಾರತ ಈ ವಸ್ತುಗಳನ್ನ ಕಳಿಸಬೇಡಿ ಅಂತ ಹೇಳ್ತಿರೋದಕ್ಕೆ ಎರಡು ಕಾರಣ ಇದೆ. ಒಂದು, ಈ ಪದಾರ್ಥಗಳನ್ನ ಕಳಿಸಿದ್ರೆ ಭಾರತದ ರೈತರಿಗೆ ಪೆಟ್ಟು ಬೀಳುತ್ತೆ ಅನ್ನೋದು. ಮತ್ತೊಂದು, ಈ ಉತ್ಪನ್ನಗಳು, ಅದರಲ್ಲೂ ಕೂಡ ಮೆಕ್ಕೆಜೋಳ ಮತ್ತು soybean G M genetically modified ಪದಾರ್ಥಗಳು ಅನ್ನೋದು. ಮೆಕ್ಕೆಜೋಳವನ್ನೇ ನಾವು ತಗೊಳ್ಳೋದಾದರೆ ವಿಶ್ವದಲ್ಲೇ ಅತಿ ಹೆಚ್ಚು ಮೆಕ್ಕೆಜೋಳ ಬೆಳೆಯೋ ರಾಷ್ಟ್ರ ಅಮೆರಿಕ. ಭಾರತ ವರ್ಷಕ್ಕೆ ನಲವತ್ತೆರಡು ಮಿಲಿಯನ್ ಟನ್ ಮೆಕ್ಕೆಜೋಳ ಬೆಳೆದ್ರೆ ಅಮೆರಿಕ ಮುನ್ನೂರ ಎಪ್ಪತ್ತೇಳು ಮಿಲಿಯನ್ ಟನ್ ಮೆಕ್ಕೆಜೋಳ ಬೆಳೆಯುತ್ತೆ. ಇಂಪೋರ್ಟ್ಗೆ ಅವಕಾಶ ಕೊಟ್ಟರೆ ಅಮೆರಿಕ ರಾಶಿ ರಾಶಿ ಮೆಕ್ಕೆಜೋಳವನ್ನು ತಂದು ಸುರಿಯುತ್ತೆ. ಹೀಗಾಗಿನೇ ಭಾರತ ಇದುವರೆಗೂ ಮೆಕ್ಕೆಜೋಳವನ್ನು ಹೆಚ್ಚು ಇಂಪೋರ್ಟ್ ಮಾಡ್ತಾ ಇರಲಿಲ್ಲ. ಕೇವಲ ಪಾಯಿಂಟ್ ಐದು ಮಿಲಿಯನ್ ಟನ್ವರೆಗೆ ಮಾತ್ರ ಆಮದಿಗೆ ಅವಕಾಶ ಇತ್ತು. ಅದಕ್ಕೂ ಹದಿನೈದು ಪರ್ಸೆಂಟ್ ಸುಂಕ ಹಾಕ್ತಾ ಇತ್ತು. ಪಾಯಿಂಟ್ ಫೈವ್ ಮಿಲಿಯನ್ ಟನ್ಗಿಂತ ಹೆಚ್ಚಿನ ಮೆಕ್ಕೆಜೋಳ ತರಿಸಬೇಕು ಅಂದರೆ ಐವತ್ತು ಪರ್ಸೆಂಟ್ ಸುಂಕ ಕಟ್ಟಬೇಕಾಗಿತ್ತು. ಹೀಗಾಗಿ ಯಾರೂ ತರಿಸ್ತಾ ಇರಲಿಲ್ಲ. ಆದ್ರೀಗ ಅಮೆರಿಕ ಮೆಕ್ಕೆಜೋಳ ಇಂಪೋರ್ಟ್ ಮಾಡ್ಕೊಳ್ಳಿ ಅಂತ ಕೂತಿದೆ. ಅದರಲ್ಲೂ ಅಮೆರಿಕದ ತೊಂಬತ್ನಾಲ್ಕು ಪರ್ಸೆಂಟ್ ಮೆಕ್ಕೆಜೋಳ ಜೆನೆಟಿಕಲಿ ಮಾಡಿಫೈಡ್. ಜಿ ಎಂ ಉತ್ಪನ್ನಗಳು ಕೆಟ್ಟದೇನಲ್ಲ, ಇದ್ರ ಬಗ್ಗೆ ಪ್ರತ್ಯೇಕ ವರದಿ ನಾವು ಮಾಡ್ತೀವಿ. ಆದರೆ ಭಾರತದಲ್ಲಿ ಜೆನೆಟಿಕಲಿ ಮಾಡಿಫೈಡ್ ಪ್ರಾಡಕ್ಟ್ಸ್ಗೆ ಒಂದಷ್ಟು ವರ್ಗದಿಂದ, ಸಾಂಪ್ರದಾಯಿಕ ಮನಸ್ಥಿತಿಯ ವರ್ಗದಿಂದ ವಿರೋಧ ಇದೆ. ಆರೋಗ್ಯಕ್ಕೆ ದುಷ್ಪರಿಣಾಮ ಹಾಗೆ ಹೀಗೆ ಅಂತ ಹೆದರುಕೊಂಡು ಇದನ್ನ ಬ್ಲಾಕ್ ಮಾಡಲಾಗ್ತಾ ಇದೆ. ಖುದ್ದು ಆರ್ ಎಸ್ ಎಸ್ನ ಭಾರತೀಯ ಕಿಸಾನ್ ಸಂಘ, ಸ್ವದೇಶಿ ಜಾಗರಣ ಮಂಚ್ನಂಥ ಸಂಸ್ಥೆಗಳು ಕೂಡ ವಿರೋಧಿಸ್ತಿವೆ. ಇಂಥ ಟೈಮ್ನಲ್ಲಿ ಅಮೆರಿಕದ ಡಿಮಾಂಡ್ನ ಭಾರತಕ್ಕೆ ಒಪ್ಕೊಳ್ಳೋಕ್ಕಾಗ್ತಾ ಇಲ್ಲ. ಒಂದು ಪ್ರಸ್ತಾವದ ಪ್ರಕಾರ ಜಿ ಎಂ ಮೆಕ್ಕೆಜೋಳವನ್ನು ಕೇವಲ ಎಥನಾಲ್ ಉತ್ಪಾದನೆಗೆ ಇಂಪೋರ್ಟ್ ಮಾಡ್ಕೋಬಹುದು ಅನ್ನೋ ವಾದ ಇದೆ. ಯಾಕಂದ್ರೆ ನಾವು ಪೆಟ್ರೋಲ್ನಲ್ಲಿ ಹದಿನೆಂಟು ಪರ್ಸೆಂಟ್ ಎಥನಾಲ್ ಬ್ಲೆಂಡ್ ಮಾಡ್ತಾ ಇದ್ದೀವಿ. ಇದರಲ್ಲಿ ನಲವತ್ತಾರು ಪರ್ಸೆಂಟ್ ಎಥನಾಲ್ ತಯಾರಾಗೋದು ಮೆಕ್ಕೆಜೋಳದಿಂದಲೇ. ಈ ಹಿಂದೆ ನಾವು ಎಕ್ಸ್ಪ್ಲೇನ್ ಮಾಡಿದ್ದೀವಿ ಎಥನಾಲ್ನಿಂದ ಇಂಧನ ಹೇಗೆ ತಯಾರಾಗುತ್ತೆ ಅಂತ. ಹೀಗಾಗಿ ಕೇವಲ ಎಥನಾಲ್ಗಾಗಿ ಅಮೆರಿಕದ ಜಿ ಎಂ ಮೆಕ್ಕೆಜೋಳ ಅಲೌ ಮಾಡೋಣ, ಇದರಿಂದ ಭಾರತದ ಫುಡ್ ಚೈನಲ್ಲಿ ಜೆನೆಟಿಕಲಿ ಮಾಡಿಫೈಡ್ ವಸ್ತು ಎಂಟರ್ ಆಗಲ್ಲ, ಹೊಟ್ಟೆಗೆ ಹೋಗಲ್ಲ ಅನ್ನೋ ಲೆಕ್ಕಾಚಾರ ಇದೆ. ಆದರೆ ಪ್ರಸ್ತಾವಕ್ಕೆ ಕಬ್ಬು ಬೆಳೆಗಾರರು, ಶುಗರ್ ಮಿಲ್ಗಳಿಂದ ಭಾರಿ ಪ್ರತಿರೋಧ ಇದೆ. ಯಾಕಂದರೆ ಎಥನಾಲ್ ತಯಾರಿಕೆಗೆ ಈ ಮುಂಚೆ ಕಬ್ಬನ್ನು ಹೆಚ್ಚಾಗಿ ಬಳಸ್ತಾ ಇದ್ರು. ಆದರೆ ಮೆಕ್ಕೆಜೋಳ ಬಳಸೋಕೆ ಶುರುವಾದಾಗಿನಿಂದ ಕಬ್ಬಿನ ಡಿಮಾಂಡ್ ಕಮ್ಮಿಯಾಗಿದೆ. ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಎಥನಾಲ್ ತಯಾರಿಕೆಗೆ ಝೀರೋ ಪರ್ಸೆಂಟ್ ಮೆಕ್ಕೆಜೋಳ ಬಳಸ್ತಾ ಇದ್ರು, ಇರಲಿಲ್ಲ. ಆದ್ರೀಗ ಮೆಕ್ಕೆಜೋಳದ ಪ್ರಮಾಣ ಐವತ್ತೇಳು ಪರ್ಸೆಂಟ್ಗೆ ಜಂಪ್ ಆಗಿದೆ. ಕಬ್ಬಿನ ಪ್ರಮಾಣ ಮೂವತ್ತೆರಡು ಪರ್ಸೆಂಟ್ಗೆ ಬಿದ್ದು ಹೋಗಿದೆ. ಹೀಗಾಗಿ ಒಂದು ವೇಳೆ ಈಗ ಜಿ ಎಂ ಮೆಕ್ಕೆಜೋಳ ಇಂಪೋರ್ಟ್ಗೆ ಅವಕಾಶ ಕೊಟ್ಟರೆ ಕಬ್ಬಿನ ಡಿಮಾಂಡ್ ಇನ್ನಷ್ಟು ಬಿದ್ದೇ ಹೋಗುತ್ತೆ ಅನ್ನೋದು ಕಬ್ಬು ಬೆಳೆಗಾರರ ಆತಂಕ. ಅದರಲ್ಲೂ ಕರ್ನಾಟಕ, ಮಧ್ಯಪ್ರದೇಶ ಬಿಟ್ಟರೆ ಬಿಹಾರದಲ್ಲಿ ಅತಿ ಹೆಚ್ಚು ಮೆಕ್ಕೆಜೋಳ ಬೆಳೀತಾರೆ. ಸದ್ಯ ಬಿಹಾರದಲ್ಲೇ ಅಸೆಂಬ್ಲಿ ಎಲೆಕ್ಷನ್ ಇದೆ. ಹೀಗಾಗಿ ಮೆಕ್ಕೆಜೋಳ ಇಂಪೋರ್ಟ್ ಒಪ್ಕೊಂಡ್ರೆ ಸರ್ಕಾರ ರಾಜಕೀಯವಾಗಿ ಹೊಡೆತ ತಿನ್ನಬೇಕಾಗತ್ತೆ. ಸೋಯಾಬೀನ್ನಿಂದಲೂ ಅಡ್ಡಿ. ಅತ್ತ ಸೋಯಾಬೀನ್ ವಿಚಾರದಲ್ಲೂ ಅಷ್ಟೇ, ಬ್ರೆಜಿಲ್ ಬಿಟ್ಟರೆ ಅಮೆರಿಕ ವಿಶ್ವದ ಎರಡನೇ ಅತಿದೊಡ್ಡ ಸೋಯಾಬೀನ್ ಉತ್ಪಾದಕ ರಾಷ್ಟ್ರ. ಇಲ್ಲೂ ತೊಂಬತ್ತಾರು ಪರ್ಸೆಂಟ್ ಜೆನೆಟಿಕಲಿ ಮಾಡಿಫೈಡ್ ಸೋಯಾಬೀನ್ ಬೆಳೆಯಲಾಗುತ್ತೆ. ಹೀಗಾಗಿ ಸೋಯಾಬೀನ್ ವಿಚಾರದಲ್ಲೂ ವಿರೋಧ ಇದೆ. ಭಾರತ ಜೆನೆಟಿಕಲಿ ಮಾಡಿಫೈಡ್ ಸೋಯಾಬೀನ್ ಎಣ್ಣೆಯನ್ನು ಆಮದು ಮಾಡಿಕೊಳ್ಳುತ್ತೆ. ಆದರೆ ನೇರ ಸೋಯಾಬೀನ್ ಕಾಳುಗಳನ್ನು ಜೊತೆಗೆ ಎಣ್ಣೆಯನ್ನು ಶೋಧಿಸಿದಾಗ ಉಳಿಯೋ D O C, de oiled cake ಪದಾರ್ಥವನ್ನು ಆಮದು ಮಾಡೋ ಹಾಗಿಲ್ಲ. ಯಾಕಂದರೆ ಎಣ್ಣೆಯಲ್ಲಿ ಜಿ ಎಂ ಪ್ರೋಟೀನ್ ಇರಲ್ಲ ಅಂತ ನಮ್ಮ ಲೆಕ್ಕಾಚಾರ. ಭಾರತದಲ್ಲಿ ಅಡುಗೆ ಎಣ್ಣೆ ಬೇಡಿಕೆ ಹೆಚ್ಚಾಗ್ತಿರೋದ್ರಿಂದ ಇತ್ತೀಚೆಗೆ ನೀತಿ ಆಯೋಗ ಭಾರತ ಜಿ ಎಂ ಸೋಯಾಬೀನ್ ಕಾಳುಗಳನ್ನು ತರಿಸಬೇಕು, ತರಿಸಿ ಬಂದರು ಪಕ್ಕದಲ್ಲೇ ಅದರಿಂದ ಎಣ್ಣೆ ತೆಗಿಬೇಕು, ಉಳಿದ ಡಿ ಒ ಸಿ ಪದಾರ್ಥವನ್ನು ರಫ್ತು ಮಾಡಬೇಕು ಅಂತೆಲ್ಲ ಹೇಳಿದರು.
ಆದರೆ ಜಿ ಎಂ ವಿರೋಧಿ ಗುಂಪಿನಿಂದ ಸರ್ಕಾರಕ್ಕೆ ಎಷ್ಟು ಭಯ ಇದೆ ಅಂದರೆ ಹಂಗೆ ಮಾಡೋಕ್ಕೂ ಬಿಡ್ತಾ ಇಲ್ಲ. ಈಗ ಹೇಳದೆ ಕೇಳದೆ ನೀತಿ ಆಯೋಗದ ಆ ರಿಪೋರ್ಟೇ ವಾಪಸ್ ತಗೊಂಡಿದ್ದಾರೆ. ಅದರಲ್ಲೂ ಸೋಯಾಬೀನ್ನ ಮಧ್ಯಪ್ರದೇಶ, ಮಹಾರಾಷ್ಟ್ರ, ರಾಜಸ್ಥಾನದಂಥ ಬಿ ಜೆ ಪಿ ಆಡಳಿತ ಹೆಚ್ಚಿರೋ ರಾಜ್ಯಗಳಲ್ಲೇ ಬೆಳೆಯೋದು. ಹೀಗಾಗಿ ಅಮೆರಿಕದ ಸೋಯಾಬೀನ್ ಆಮದು ಮಾಡಿಕೊಂಡ್ರೆ ಈ ರಾಜ್ಯಗಳಲ್ಲಿ ರೈತರು ರೊಚ್ಚಿಗೇಳ್ತಾರೆ ಅನ್ನೋದು ಸರ್ಕಾರದ ಆತಂಕ. ರಸಗೊಬ್ಬರ ಹಾಕಿ ಹಾಕಿ ಸುರ್ಗಿ ಸುರಿದು ಸುರಿದು ಕೀಟನಾಶಕ ಹೊಡೆದು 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 ಬೆಳೆ ಬೆಳ್ಕೊಂಡ್ರೂ ಪರವಾಗಿಲ್ಲ, ಜೆನೆಟಿಕಲಿ ಮಾಡಿಫೈಡ್ ಬೇಡ. ಏನೇನು ಲೆಕ್ಕಾಚಾರ ಇದೆ ಅಂದರೆ ಕೆಲವರಂತೂ ಜೆನೆಟಿಕಲಿ ಮಾಡಿಫೈಡ್ ದವಸ ಧಾನ್ಯ ತರಕಾರಿ ತಿಂದುಬಿಟ್ರೆ ಮನುಷ್ಯರು ರಾಕ್ಷಸರಾಗ್ತಾರೆ, ಜಾನುವಾರಾಗ್ತಾರೆ, ಈ ರೀತಿದೆಲ್ಲ ಸ್ಟೋರಿ ಹಬ್ಸಿದ್ರು ಒಂದು ಟೈಮ್ನಲ್ಲಿ. ಉಳಿದಂತೆ ಡೈರಿ ಉತ್ಪನ್ನ, ಎಥನಾಲ್ ವಿಚಾರದಲ್ಲೂ ಹೀಗೆ ಆಗ್ತಿದೆ. ಹಾಗೆ ನೋಡಿದ್ರೆ ಅಮೆರಿಕದಲ್ಲಿ ರೈತರ ಪ್ರಮಾಣ ಏನು ದೊಡ್ಡದಿಲ್ಲ. ಅಮೆರಿಕದ ಒಟ್ಟು ಜನಸಂಖ್ಯೆಯಲ್ಲಿ ಸುಮಾರು ಎರಡು ಪರ್ಸೆಂಟ್ ಜನ ಮಾತ್ರ ಕೃಷಿ ಮಾಡ್ತಾರೆ. ಆದರೆ ಟ್ರಂಪ್ ಬೆಂಬಲಿಗರಲ್ಲಿ ರೈತರೇ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಕಳೆದ ಅಧ್ಯಕ್ಷ ಚುನಾವಣೆಯಲ್ಲಿ ಇಪ್ಪತ್ತೈದು ಪರ್ಸೆಂಟ್ಗಿಂತ ಹೆಚ್ಚು ಕೃಷಿಯಿಂದ ಆದಾಯ ಪಡೆದಿದ್ದ ಜನರಲ್ಲಿ ಎಪ್ಪತ್ತೇಳು ಪರ್ಸೆಂಟ್ ಜನ ಟ್ರಂಪ್ಗೆ ವೋಟ್ ಹಾಕಿದ್ದಾರೆ. ಅದರಲ್ಲೂ ಇವರೆಲ್ಲ ಹೆಚ್ಚು ಚೀನಾಗೆ ತಮ್ಮ ಉತ್ಪನ್ನವನ್ನು ಎಕ್ಸ್ಪೋರ್ಟ್ ಮಾಡ್ತಾ ಇದ್ರು. ಆದರೆ ಟ್ಯಾರಿಫ್ ದಾಳಿಯಿಂದ ಚೀನಾ ಅಮೆರಿಕದ ಕೃಷಿ ಉತ್ಪನ್ನ ಹೆಚ್ಚಾಗಿ ತರಿಸ್ತಾ ಇಲ್ಲ. ಹೀಗಾಗಿ ಈ ಟ್ರಂಪ್ ಬೆಂಬಲಿಗರಿಗೆ ಸಮಸ್ಯೆ ಆಗ್ತಾ ಇದೆ. ಸದ್ಯ ಟ್ರಂಪ್ ಈಗ ಅವರನ್ನು ಸಂತೈಸಬೇಕು. ಹೇಗೆ ಸಂತೈಸೋದು? ಚೀನಾ ಬೇಡ ಅಂದಿದ್ದ ಉತ್ಪನ್ನಗಳನ್ನು ಭಾರತಕ್ಕೆ ಹಾಕಬೇಕೇನಾದರೂ ಮಾಡಿ ಆ ರೀತಿ ಪ್ರಯತ್ನ ಪಡ್ತಿದ್ದಾರೆ. ಅಮೆರಿಕ ಈ ನಾಲ್ಕು ವಸ್ತು ತಗೊಳ್ಳಿ, ನೀವು ಎಲ್ಲದರಲ್ಲೂ ಸಿಕ್ಕಾಪಟ್ಟೆ ಚೌಕಾಸಿ ಮಾಡ್ತೀರಾ, ಇದನ್ನಂತೂ ಒಪ್ಪಕ್ಕಾಗಲ್ಲ ಅಂಥೇಳಿ ಹಠ ಬಿದ್ದಿದೆ. ಆದರೆ ಭಾರತ ಏನು ಮಾಡುತ್ತೆ ಅಂತ ನೋಡಬೇಕೀಗ. ಇದಕ್ಕೆ ಸಂಬಂಧಪಟ್ಟಂತೆ ನಿಮಗೇನು ಅನ್ಸುತ್ತೆ ಸ್ನೇಹಿತರೆ, ಕಾಮೆಂಟ್ ಮಾಡಿ ತಿಳಿಸಿ. ಜೆನೆಟಿಕಲಿ ಮಾಡಿಫೈಡ್ ಬೆಳೆಗಳ ಬಗ್ಗೆ ಬಹಳ ರೋಚಕ ಅದು, ಅದರ ಬಗ್ಗೆ ಪ್ರತ್ಯೇಕ ವರದಿಯಲ್ಲಿ ಮಾಹಿತಿಯನ್ನು ಕೊಡ್ತೀವಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.